ಜಮಖಂಡಿ ತಾಲೂಕಿನ ಹುನ್ನೂರ ಗ್ರಾಮದಲ್ಲಿ ಕಬ್ಬಿಗೆ ಕನಿಷ್ಠ ರು 3500 ಕ್ವಿಂಟಾಲಿಗೆ ಬೆಲೆ ನೀಡುವಂತೆ ಆಗ್ರಹಿಸಿ ರೈತರು ಭಾರಿ ಪ್ರಮಾಣದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ರೈತ ಮುಖಂಡ ಗಿರಿಮಲ್ಲ ಮೈಗೂರ ಮಾತನಾಡಿ, ನಮಗೆ ಸ್ವಾತಂತ್ರ್ಯ ಸಿಕ್ಕು 72 ವರ್ಷಗಳಾದರೂ ರೈತರಿಗೆ ನಿಜವಾದ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ಇಂದಿಗೂ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾದ ಸ್ಥಿತಿ ಎದುರಿಸುತ್ತಿದ್ದೇವೆ. ಸರ್ಕಾರ, ಜನಪ್ರತಿನಿಧಿಗಳು ಹಾಗೂ ಸಕ್ಕರೆ ಕಾರ್ಖಾನೆಗಳು ರೈತರ ಶೋಷಣೆಯನ್ನೇ ಮುಂದುವರೆಸುತ್ತಿವೆ. ಇಂಧನ, ರಸಗೊಬ್ಬರ ಹಾಗೂ ಕಾರ್ಮಿಕರ ವೆಚ್ಚಗಳು ಗಗನಕ್ಕೇರಿವೆ. ಇಂಥ ಸಂದರ್ಭದಲ್ಲೂ ಕಬ್ಬಿಗೆ ನೀಡಲಾಗುತ್ತಿರುವ ಬೆಲೆ ಅಲ್ಪವಾಗಿದೆ. ಆದಷ್ಟು ಬೇಗನೆ ರೈತರ ಬೇಡಿಕೆಯನ್ನು ಪೂರೈಸಿ ಧರಣಿಯನ್ನು ಮುಕ್ತಿಗೊಳಿಸಬೇಕು ಎಂದು ಮನವಿ ಮಾಡಿದರು. ರೈತ ಮುಖಂಡ ಲಕ್ಕಪ್ಪ ಸರಪಳ್ಳಿ ಮಾತನಾಡಿ, 2014ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಕಬ್ಬಿಗೆ ರು 500 ಬೆಂಬಲದ ಘೋಷಣೆ ಮಾಡಿದ್ದರು. ಈಗಿನ ಸರ್ಕಾರವು ಮನಸ್ಸು ಮಾಡಿದರೆ ರೈತರ ಬದುಕಿಗೆ ಬೆಂಬಲ ನೀಡಬಹುದು. ದುಡಿಯುವ ರೈತರ ಹೊಟ್ಟೆಯ ಮೇಲೆ ಹೊಡೆದಂತಾಗದಂತೆ ಕಬ್ಬಿನ ಬೆಲೆ ನಿಗದಿ ಮಾಡಬೇಕು. ರೈತರು ಕಷ್ಟಪಟ್ಟು ಬೆಳೆದ ಕಬ್ಬಿಗೆ ನ್ಯಾಯದ ಬೆಲೆ ನೀಡದಿದ್ದರೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಶಂಕರ ಓಣಿ, ತರೆಪ್ಪ ಸಾವಳಗಿ, ಹೊಳ್ಳಪ್ಪ ಸಾವಳಗಿ, ಶಂಕರ ಯಾದವಾಡ, ಗಿರಿಮಲ್ಲ ಮೈಗೂರ, ಶಂಕರ ಕಾಲತಿಪ್ಪಿ, ಮುತ್ತಪ್ಪ ಜಕ್ಕನವರ, ಲಕ್ಕಪ್ಪ ಸರಬಳಿ, ರಮೇಶ್ ಸಾವಳಗಿ, ಶ್ರೀಶೈಲ ಮಲ್ಲಣ್ಣವರ, ಚಿದಾನಂದ ಮೈಗೂರ, ಉಮೇಶ್ ಸಿದರೆಡ್ಡಿ, ಶ್ರೀಶೈಲ ಹಟ್ಟಿ, ರಾಜು ರೂಗಿ, ಜಾಲಪ್ಪ ಕೊಲ್ಲಹಳ್ಳಿ ಭಾಗವಹಿಸಿದ್ದರು. ವರದಿ ನಾರಾಯಣ ಕಾಂಬಳೆ, ಸಿದ್ಧಾರ್ಥ್ ನ್ಯೂಸ್, ಜಮಖಂಡಿ.
ಹಸಿವಿನಿಂದ ಕುಂತಿರ್ತಕ್ಕಂಥ ನಮ್ಮೆಲ್ಲ ರೈತರಿಗೆ ಒಂದು 500ರಷ್ಟು ಬಾಳೆಹಣ್ಣನ್ನು ನಮಗೆ ನೀಡಿದ್ದಾರೆ. ಆ ಒಂದು ರೈತರಿಗೆ ನಮ್ಮ ವೇದಿಕೆ ಮುಖಾಂತರ ತುಂಬ ಧನ್ಯವಾದವನ್ನು ಹೇಳ್ತೀವಿ. ಇಂಥ ಒಂದು ರೈತರು ಸಾಕಷ್ಟು ಜನ ನಮ್ಮ ಬೆಂಬಲಕ್ಕಿದ್ದಾರೆ. ಇದು ಯಾವತ್ತಿದ್ರು ನಮ್ಮ ಜಯ 100ಕ್ಕೆ 100 ಆಕತಿ. ಹೀಗೆ ನಮಗೆ ಎಲ್ಲರೂ ರೈತರು ಒಬ್ರಿಗೊಬ್ರು ಬೆಂಬಲ ಸೂಚಿಸಲಿ ಅಂತ ಹೇಳಿ ತಾಯಿ ಭೂತಾಯಿಯಲ್ಲಿ ಬೇಡ್ಕೋತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್. ಆದ್ರೆ ಇದುವರೆಗೂ 77 ವರ್ಷ ಗತಿಸಿದರೂ ಕೂಡ ನಮ್ಮ ರೈತರಿಗೆ ಸ್ವತಂತ್ರ ಇನ್ನೂ ದೊರಕಿಲ್ಲ. ಈಗೂ ಕೂಡ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿಯನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರಗಳು, ನಮ್ಮ ಜನಪ್ರತಿನಿಧಿಗಳು ಹಾಗೂ ನಮ್ಮ ರೈತ ಸಕ್ಕರೆ ಕಾರ್ಖಾನೆಗಳು ಹಾಗೂ ಮಾಲೀಕತ್ವದ ಸರ್ಕಾರ ಕಾರ್ಖಾನೆಗಳು ಇವು ನಮ್ಮ ರೈತರನ್ನ ಶೋಷಣೆ ಮಾಡಕತ್ತೇವ. ರೈತರಿಗೆ ಸರಿಯಾದ ಬೆಲೆಗಳನ್ನ, ವೈಜ್ಞಾನಿಕ ಬೆಲೆಗಳನ್ನ ಕೊಡ್ತಾ ಇಲ್ಲ. ದಿನದಿಂದ ದಿನ ನೋಡಿದರೆ ಎಲ್ಲಾ ರೀತಿಯ ಬೆಲೆಗಳು ಗಗನ ಮುಟ್ಟಿದಾವ.
ಇಂತಹ ಪರಿಸ್ಥಿತಿ ಒಳಗೆ ರೈತ ಎಲ್ಲವನ್ನು ಆ ರೀತಿ ಕೊಂಡು ತಂದು ರೈತಕ್ಕೆ ಮಾಡಿ ಇಷ್ಟೊಂದು ನಾವು ಬೆಳೆಗಳನ್ನ ಬೆಳೆದು ನಿಮ್ಗ ಕಬ್ಬನ್ನು ಹಚ್ಚುವ ವೇಳೆಗೆ ಅವು ನೀವು ನೀಡ್ತಕ್ಕಂತ ಸಾಮಾನ್ಯ ಬೆಲೆ ಆಗ್ತಾ ಇಲ್ಲ. ದಯಮಾಡಿ ನಾವು ವೈಜ್ಞಾನಿಕ ಬೆಲೆಗಳನ್ನು ನಿಮ್ಮಲ್ಲಿ ಕೈವಡ್ಡಿ ಬೇಡ್ಕೊಳಕತ್ತೀವಿ. ದಯಮಾಡಿ ರೈತರನ್ನ ಬೀದಿಗೆ ತರಬೇಡ್ರಿ. ನೀವು ಈ ರೀತಿ ಬೀದಿಗೆ ತಂದ ರೈತರನ್ನ ಶೋಷಣೆ ಮಾಡಿದ್ರ ಮುಂದೊಂದು ದಿನ ನಿಮಗೆ ಉಳಿಗಾಲ ಇಲ್ಲ. ದಯಮಾಡಿ ರೈತ ಪರ ನೀವು ಸರ್ಕಾರಗಳನ್ನು ನಡೆಸಿಕೊಡಿಸಿರಿ, ದಯಮಾಡಿ ತೋರಿಸಿರಿ, ರೈತರಿಗೆ ಸಾಕಷ್ಟು ರೀತಿಯೊಳಗೆ ಬೆಂಬಲವನ್ನು ತೋರಿಸಿರಿ. ಆದ್ರ ಈ ಒಂದು ವಿಷಯದೊಳಗ ಈ ರೀತಿ ಮಲತಾಯಿ ಧೋರಣೆಯನ್ನು ತೋರ್ಲಾರ್ದ ಆದಷ್ಟು ಬೇಗನೆ ರೈತರನ್ನ ಈ ಒಂದು ಧರಣಿ ಮುಕ್ತರನ್ನಾಗಿ ಮಾಡ್ರಿ, ಶೋಷಣೆ ಮುಕ್ತರನ್ನಾಗಿ ಮಾಡಿ ಒಳ್ಳೆಯ ರೀತಿ ವೈಜ್ಞಾನಿಕ ಬೆಲೆಯನ್ನು ಕೊಟ್ಟ ಎಲ್ಲಾ ರೈತರನ್ನ, ಸಮಸ್ತ ರೈತರನ್ನ ಕಾಪಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ದಯಮಾಡಿ ಈ ಒಂದು ವಿಷಯವನ್ನು ತಾವು ಸ್ವೀಕಾರ ಮಾಡಿಕೊಂಡು ರೈತರಿಗೆ ಸರಿಯಾದ ಬೆಲೆಯನ್ನು ನೀಡಬೇಕಂತ ಕೇಳ್ಕೊತೀವಿ.
ಕಬ್ಬಿಗೆ ಬೆಂಬಲ ಬೆಲೆ ಸರ್ಕಾರ, ರಾಜ್ಯ ಸರ್ಕಾರ ಘೋಷಿಸುವ ಕುರಿತು ನಮ್ಮ ಬೇಡಿಕೆ 3500. ರಾಜ್ಯ ಸರ್ಕಾರ ಈಗಾಗಲೇ ರಾಜ್ಯ ಪ್ರತಿನಿಧಿ DC ಸಾಹೇಬ್ರಿಂದ, ಬೆಳಗಾವಿ DC ಸಾಹೇಬ್ರಿಂದ 3200 ಡಿಕ್ಲೇರ್ ಮಾಡ್ಯಾರಿ. ಮುಂದೆ ನಮ್ಮ ಬೇಡಿಕೆ, ನಮ್ಮ ಯಾವುದು ರಾಜ್ಯಾಧ್ಯಕ್ಷರಾದಂತ ಚುನ್ನಪ್ಪ ಪೂಜಾರಿ ಅವರ ಬೇಡಿಕೆ 3400 ಐತಿ. ಮುಂದೆ ರಾಜ್ಯ ಸರ್ಕಾರ ಮನಸ್ಸು ಮಾಡ್ರೆ ಇದೇನು ದೊಡ್ಡ ವಿಷಯ ಏನಲ್ಲ. ಮತ್ತ ಚುನ್ನಪ್ಪ ಪೂಜಾರಿ ಅವರು ಗುರೂಜಿ ಆಗಲಿ, ನಮ್ಮ ರೈತರ ಮುಖಂಡರು, ನಿಮ್ಮ ಸರ್ಕಾರಕ್ಕಾಗಲಿ, ನಮ್ಮ ಪ್ರತಿನಿಧಿಗಳಾಗಲಿ, ಕಾರ್ಖಾನೆ ಮಾಲಕರಿಗಾಗಲಿ ಏನ್ ಹೇಳಬೇಕು ಎಲ್ಲಾ ಶಬ್ದದಿಂದ ಹೇಳ್ಯಾರ, ಎಲ್ಲಾ ವಿಚಾರದಿಂದನೂ ಹೇಳ್ಯಾರ. ಮತ್ತ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ, ರಾಜ್ಯ ಸಕ್ಕರೆ ಸಚಿವರಾಗಲ್ರಿ, ಮುಂದ ಕೈಗಾರಿಕಾ ಸಚಿವರು ಇದು ಸಂಬಂಧಪಟ್ಟ ನಮ್ಮ ಸಕ್ಕರೆ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಮಾಲೀಕರು ಏನದಾರಲ್ಲ, ಅವ್ರು ಮನಸ್ಸು ಮಾಡ್ರೆ ನಾವೇನ ನಿಮ್ಮಂತಕ್ಕ ಭಿಕ್ಷಾ ಬಿಡಕತ್ತಿಲ್ಲ. ನಮ್ಮ ಹಕ್ಕು ಒತ್ತಾಯ ಐತಿ. ಹಕ್ಕು ಒತ್ತಾಯ ನಮ್ದು 3500 ರೂಪಾಯಿ ಐತಿ. ಆ ಬೇಡಿಕೆಗೆ ನಮಗೆ ಪೂರೈಸಿದ್ರಂದ್ರ ನಾವ್ ಇಂದ ನಮ್ಮ ಮುಷ್ಕರ ನಮ್ಮ ರಾಜ್ಯ ಅಧ್ಯಕ್ಷರು ಹಿಂಪಡೆದ್ರ ನಮ್ದು ಹಿಂಪಡಿತೀವಿ. ಅವ್ರು ಬೆಂಬಲ ಘೋಷಿಸೋ ಸಂಬಂಧ ಹುನ್ನೂರು, ಜಮಖಂಡಿ ತಾಲೂಕು ಹುನ್ನೂರು ಗ್ರಾಮದಾಗ ನಾವು ಕನಕದಾಸ್ ವೃತ್ತ ಸರ್ಕಲ್ದಾಗ ನಾವು ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರ ಸಂಘಕ್ಕೆ ಬೆಂಬಲವಾಗಿ ನಾವು ಈ ಮುಷ್ಕರವನ್ನು ಮಾಡಲಾಕತ್ತಿದ್ದಾಗಿ. ಆದರೂ 2014ರಾಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ತಾವೇ ಇದ್ದ ಈ 150 ರೂಪಾಯಿ ಬೆಂಬಲ ಬೆಲೆ ಘೋಷಿಸಿದ್ರಿ. ಈಗ ಮನಸ್ಸು ಮಾಡ್ರ ಇನ್ನು 250 ರೂಪಾಯಿ ಕೊಟ್ರ 3450 ರೂಪಾಯಿ ಐತಿ. ಅಟ್ ಮಾಡ್ರ ನಮ್ಮ ರೈತರಿಗೆ ಜೀವಮಾನ ಒಂದು ಹಕ್ಕು ಹೋರಾಟಕ್ಕೆ ಒಂದು ಬೆಲೆ ಸಿಕ್ಕಂಗ ಆಕತಿ. ಮುಂದ ನಾವು ರೈತರು ನಿಷ್ಠಾವಂತರು, ಮುಂದ ಪ್ರಾಮಾಣಿಕವಾಗಿ ಬೆವರು ಸುರಿಸಿ ದುಡಿಯುವಂತವ್ರು. ನಮ್ಮ ಹೊಟ್ಟೆ ಮೇಲೆ ನೀವು ಕಾರ್ಖಾನೆ ಮಾಲಕರು ಸಪೋರ್ಟ್ ಆಗಿ ಹೊಡೆದ್ರಿ ಅಂದ್ರ ನಿಮ್ಮ ಸರ್ಕಾರಕ್ಕೆ ಉಳಗಾಲಿಲ್ಲ. ದಯಮಾಡಿ ನನ್ನ ಬೇಡಿಕೆ ಏನೈತಿ, ನಮ್ಮ ರೈತ ಸಂಘದ್ದು ಮತ್ತು ನಮ್ಮ ಚುನ್ನಪ್ಪ ಪೂಜಾರಿ ಅಧ್ಯಕ್ಷರದು, ಅವ್ರು ಏನು ಮನಸ್ಸು ಮಾಡ್ರ, ಏನು ಬೇಡಿಕೆ ಇಟ್ಟಾರ ನಮ್ಮ ರೈತ ಸಂಘದ ಪೂರೈಸ್ರಿ. ದಯಮಾಡಿ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಡ್ರಿ. ನಾವೇನ ನಮ್ಮ ಹಕ್ಕೈತಿ, ನಾವು ಕೇಳಬೇಕಾಗೈತಿ. ನಾವೇನಪ್ಪ ಯಾವ್ದೇನು ದರೋಡಿ ಮಾಡಾಕತ್ತಿಲ್ಲ, ಏನು ಸುಲಿಗೆ ಮಾಡಿ ಕೇಳಾಕತ್ತಿಲ್ಲ, ಏನಕ್ಕೆ ಮೋಸ ಮಾಡಿ ಕೇಳಾಕತ್ತಿಲ್ಲ. ನಾವು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಘೋಷಿಸರಿ. ಜೈ ಜವಾನ್, ಜೈ ಜವಾನ್.
ಮುಖ್ಯಮಂತ್ರಿ ಅವರಲ್ಲಿ ನಮ್ದೊಂದು ವಿನಂತಿ ಐತಿ. ಚಿನ್ನಪ್ಪ ಪೂಜಾರಿ ಅವರು ಈಗ ಆಲ್ರೆಡಿ ಎಲ್ಲ ಹೇಳ್ಯಾರ, ಆದ್ರೆ ನೀವು ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ಅವರು, ಕೃಷಿ ಮಂತ್ರಿ ಅವರು, ಎಲ್ಲಾ ಮಿನಿಸ್ಟರ್ಗಳು ಕೂಡಿ ಕಾರ್ ಗಾಡಿ ತಿರುಗಾಡಕ್ಕ ರೊಕ್ಕ ಬರ್ತಾವ. ರೊಕ್ಕ ಯಾರು ಬರ್ತಾವ? ನಾವು ಕೊಟ್ಟಾಗ ನಿಮಗೆ ಕಾರ್ ಗಾಡಿ, ನಿಮ್ಮ ಕಾರ್ ಗಾಡಿ ಕಸ್ಕೊಳ್ಳೋ ಸಾಮರ್ಥ್ಯ ರೈತಗೆ ಐತೆ. ಅದಕ್ಕ ಆ ಪರಿಸ್ಥಿತಿಗೆ ಹೋಗಬೇಡ್ರಿ. 3500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡತ್ತ ಹೇಳೈತಿ. ಎಲ್ಲಾ ಪೂರಾ ರೈತ ಮುಖಂಡರು, ನಮ್ಮ ಅಧ್ಯಕ್ಷರು ಎಲ್ಲ ಹೇಳ್ಯಾರ. ಅಟ್ ಮಾಡ್ಲಿಲ್ಲ ಅಂದ್ರೆ ಉಗ್ರ ಸ್ವರೂಪಕ್ಕೆ ಹೋಗಬಾರ್ದು. ಅದಕ್ಕೆ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳಕತ್ತೀವಿ. ದಯವಿಟ್ಟು 3500 ರೂಪಾಯಿ ಬೆಲೆ ಘೋಷಣೆ ಮಾಡಿ ರೈತರ ಕಾಪಾಡುವ ನಿಟ್ಟಿನೊಳಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರ ಮುಂದ ಪರಿಸ್ಥಿತಿ ವಿಕೋಪ ಹೋಗತ್ತೆ ಅನ್ನೋದು ತಲೆಯಾಗ ಇಟ್ಟುಕೊಂಡ ವಿಧಾನಸೌಧ ಕುಂಡ್ರಿ ಅಂತ ಈ ರೈತರ ಪರವಾಗಿ ನಾನು ನಿಮಗೆ ವಿನಂತಿಯಿಂದ ಹೇಳಕತ್ತೀನಿ. ಮುಂದೆ ಈಗ ಎಷ್ಟೋ ಮುಖ್ಯಮಂತ್ರಿಗಳಾಗಿ ಹೋಗ್ಯಾರ ಈ ರಾಜ್ಯದಾಗ. 25 ಮಂದಿ ಆದ್ರ ನೋಡಿ, ಸಿದ್ದರಾಮಯ್ಯ ಹಿಡ್ಕೊಂಡು, KC Reddy ಹಿಡ್ಕೊಂಡು ಇಲ್ಲಿ ತನ ಒಬ್ಬರೇ ರೈತ ಉಪಕಾರ ಮಾಡಿದ ಒಬ್ಬರೇ ಮುಖ್ಯಮಂತ್ರಿ ಇದ್ರ ನೋಡ್ಬೇಕಾಗೈತೆ ಅವ ಎಂತವ ನಾನು. ಆದ್ರ ಆ ಪರಿಸ್ಥಿತಿ ನೀವು ತರಬೇಡಿ. ಸಿದ್ದರಾಮಯ್ಯನವರು ಬಹಳ ಚಲೋ ಮಂದಿ, ನೀವು ಏಕ್ ನಂಬರ್ ಮನುಷ್ಯರ. 13ರಾಗಿದ್ದ 18ನೇ ಇಸ್ವಿ ತನ 5 ವರ್ಷ ಫಸ್ಟ್ ಆಗಿ ಸರ್ಕಾರ ನಡೆಸಿದವಂದ್ರ ತಿಂಡಿ ಮಗ ಅಂದ್ರ ಸಿದ್ದರಾಮಯ್ಯ. ಮತ್ ಈಗ ಯಾಕೆ ಮಾಡತಕ್ಕೈತಿಪ್ಪ ಪರಮಾತ್ಮ? ನಮ್ಗೊಂದ್ 3500 ರೂಪಾಯಿ ಕೊಟ್ರ ನಿನಗೇನ ಬಡತನ ಬರಲ್ಲ. ದಯವಿಟ್ಟು ಅದು ಕೊಟ್ಟು ಬಿಟ್ಟಂದ್ರ ನಮಗ, ನಿನಗ, ನಮ್ಮ ದೇಶಕ್ಕ, ನಮ್ಮ ರಾಜ್ಯಕ್ಕ ಒಳ್ಳೇದಾಕತ್ತೆ ಅಂತ ನಮ್ಮ ಅಭಿಪ್ರಾಯ ಐತೆ. ಮತ್ತ ದಯವಿಟ್ಟು ಕೊಡು ಕೆಲಸ ಮಾಡ್ರಿ. ಶಿವಾನಂದ ಪಾಟೀಲ್ ಸಾಹೇಬ್ರು ಮಾನ್ಯ ಹೇಳ್ಯಾರ, ಮಾನ್ಯ DC ಅವ್ರ ನೇತೃತ್ವದಾಗ ಅಲ್ಲಿ ಗುರ್ಲಾಪುರ ಕ್ರಾಸ್ನಾಗ ಎಲ್ಲ ಮಾಡ್ಯಾರ ಅವರು. ಮತ್ ನೀವೇನ ಹುಬ್ಳಿ ಬೆಂಗಳೂರು ತಿರ್ಗಾಡ್ಕೊತ ಕುಂಡ್ರಿ, ನಾವ್ ಇಲ್ಲಿ ಉಪವಾಸ ಕೂತದೀವಿ. ಮತ್ತ ಅದು ಚಿಂತೆ ಮಾಡ್ರಲ್ಲ, ದಯವಿಟ್ಟು ಕೊಡುವ ವ್ಯವಸ್ಥೆ ಮಾಡ್ರಿ ಅಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀವ್ರಿ.